ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotish YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾರೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಿ ವೀಕ್ಷಕರೇ, ಕೊಳ್ಳೇಗಾಲದ ಶ್ರೇಷ್ಠ ವಿಧಾನ ವೀಕ್ಷಕರೇ. ಹೌದಾ? ನೀವು ಕೆಲಸ ಮಾಡುವ ಜಾಗದಲ್ಲಿ ನಿಮ್ಮ ಬಾಸ್ನಿಂದ ತೊಂದರೆ ಆಗುತ್ತಿದೆಯಾ? ನಿಮ್ಮ ಬಂಧು ಬಳಗ ನಿಮ್ಮನ್ನು ಎಳಗೈಯನ್ನು ಸಹಿಸುತ್ತಿಲ್ಲವೇ? ನಿಮಗೆ ತೊಂದರೆ ಕೊಟ್ಟವರ ಬಾಯಿ ಮುಚ್ಚಿಸಲು ಈ ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಯಾರಾದರೂ ತೊಂದರೆ ಆಗಿರ್ಬೋದು, ಶತ್ರು ಆಗಿರ್ಬೋದು, ಹೌದಾ, ನಿಮ್ಮ ಬಂಧು ಬಳಗರಾಗಿರ್ಬೋದು ವೀಕ್ಷಕರೇ, ಹೌದಾ, ನಿಮಗೆ ಕೆಲಸ ಮಾಡುವ ಬಾಸ್ ಆಗಿರ್ಬೋದು ವೀಕ್ಷಕರೇ, ಕೇವಲ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ, ತಕ್ಷಣ ಅವರು ನೀವು ಹೇಳಿದ ಮಾತಿನಂತೆ ಅವರು ಕೇಳ್ತಾರೆ ವೀಕ್ಷಕರೇ. ಹೌದಾ? ಅವರು ನಿಮಗೆ ತೊಂದರೆ ಕೊಡಲ್ಲ, ತಕರಾರು ಕೊಡಲ್ಲ. ಒಟ್ಟಿನಲ್ಲಿ ಮೊದಲು ಯಾವ ರೀತಿ ಮಾತಾಡ್ತೀರೋ ಆ ರೀತಿ ನೀವು ನಿಮಗೆ ಮಾತಾಡಬೇಕು. ಹೌದಾ? ಒಂದು ಆಫೀಸಿಗೆ ಲೇಟಾಗಿ ಬಂದರು ನಿಮಗೆ ಜಗಳ ಬಾಯಿ ಮಾತಾಡಬಾರ್ದು, ಆಯಿತು ಒಳ್ಳೆಯದಾಗಲಿ ಆ ಥರ ಹೇಳಬೇಕು. ಹೌದಾ? ನಿಮ್ಮ ಬಂಧು ಅಲ್ಲಿ ನಿಮಗೆ ಮೊದಲು ಯಾವ ರೀತಿ ರೆಸ್ಪೆಕ್ಟ್ ಇದ್ದ ಯಾವಾಗ ಆ ರೀತಿ ರೆಸ್ಪೆಕ್ಟ್ ಇದೆ ವೀಕ್ಷಕರೇ. ಹೌದಾ? ಈ ಒಂದು ಕೊಳ್ಳೇಗಾಲ ತಂತ್ರ ನೀವು ಯಾವಾಗ, ಹೇಗೆ, ಎಲ್ಲಿ, ಯಾವ ಜಾಗದಲ್ಲಿ ಕೂತ್ಕೊಂಡು ಮಾಡಬೇಕು ಅಂತ ನಿಮಗೆಲ್ಲ ಈ ವಿಡಿಯೋ ಮೂಲಕ ಎಲ್ಲ ನಿಮಗೆ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ಮೊದಲು ನೀವು ಎಲೆ ವೀಕ್ಷಕರೇ, ಒಟ್ಟಿನಲ್ಲಿ ಎಕ್ಕದಲ್ಲಿ ಆಗಿರ್ಬೋದು, ನೀವು ಮನೆಯಲ್ಲಿ ಬಳಸೋ ಎಲೆ ಆಗಿರ್ಬೋದು, ಪೂಜೆಯಲ್ಲಿ ಆಗಿರ್ಬೋದು, ಒಟ್ಟಿನಲ್ಲಿ ಎಲೆ, ಹೌದಾ? ಎಲೆ ಮತ್ತು ಒಂದೇ ಒಂದು ಅರಿಶಿನ ವೀಕ್ಷಕರೇ, ಹೌದಾ? ಒಂದೇ ಒಂದು ಅರಿಶಿನ ವೀಕ್ಷಕರೇ. ಹಾಗೆಯೇ ಎರಡು ಸಾಸಿವೆ ಅಂತಾರೆ ವೀಕ್ಷಕರೇ, ಅದಕ್ಕೆ ಸಾರಿ ಸಾಸಿವೆ ಅಲ್ಲ, ಅದಕ್ಕೆ ಏನಂತಾರೆ ವೀಕ್ಷಕರೇ, ಎಕ್ಸಾಂಪಲ್ ಬೆಳ್ಳುಳ್ಳಿ ಎರಡು ಇದು ಕೊಂಬು ವೀಕ್ಷಕರೇ, ಬೆಳ್ಳುಳ್ಳಿ, ಹೌದಾ? ಬೆಳ್ಳುಳ್ಳಿ ಎರಡು ಕೊಂಬು ವೀಕ್ಷಕರೇ. ಆ ಬೆಳ್ಳುಳ್ಳಿ ಎರಡು ಕೊಂಬು ವೀಕ್ಷಕರೇ ಮತ್ತು ಅರಿಶಿನ ಒಂದು ಕೊಂಬು ವೀಕ್ಷಕರೇ, ಹೌದಾ? ಆ ಎರಡೂವನ್ನು ಕಟ್ಟಬೇಕು ವೀಕ್ಷಕರೇ. ಇವಾಗ ನಾನು ಡಿಸ್ಪ್ಲೇಲಿ ಕಾಣ್ತಿರಲಿಲ್ಲ ಅಲ್ಲ, ಕಟ್ಟಿರೋದು ಡಿಸ್ಪ್ಲೇ ನಿಮಗೆ ಕಾಣ್ತಿರ್ಬೋದು. ಆ ರೀತಿ ಕಟ್ಟಿ ವೀಕ್ಷಕರೇ, ನೀವು ರಾತ್ರಿ ಮಲಗುವ ಮುಂಚೆ ವೀಕ್ಷಕರೇ, ಒಂದು 9 ಗಂಟೆ 9 ಸುಮಾರು ಊಟ ಮಾಡಿ ಮಲಗುವ ಮುಂಚೆ ಈ ಒಂದು ಸುಲಭವಾದ ತಂತ್ರ ಮಾಡಿ ವೀಕ್ಷಕರೇ. ಹೌದಾ? ನಿಮ್ಮ ಮನೆಯ ದೇವರನ್ನು ನೆನೆಸಿಕೊಂಡು, ಹೌದಾ, ನೆನೆಸ್ಬಿಟ್ಟು ಒಂದು ತುಳಸಿ ಕಟ್ಟಿ ಗಿಡದ ಕೆಳಗೆ ಕೂತ್ಕೊಂಡ್ಬಿಟ್ಟು 21 ಬಾರಿ ಆ ಕೈಯಲ್ಲಿ ಏನದು ಹೇಳಿದ್ನಲ್ಲ, ಎಲೆ ಆಗಿರ್ಬೋದು ಮತ್ತು ಅರಿಶಿನ ಕೊಂಬು ಎರಡು, ಇದು ಬೆಳ್ಳುಳ್ಳಿ ಕೊಂಬು, ಹೌದಾ, ಅದು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ವೀಕ್ಷಕರೇ 21 ಬಾರಿ ಒಂದು ಮಂತ್ರ ಪಠಣೆ ಮಾಡಿ ವೀಕ್ಷಕರೇ. ಆ ನಿಮ್ಮ ಬಾಸ್ ಯಾರೇ ಆಗಿರಲಿ, ತಕ್ಷಣ ಅವ್ರು ನಿಮಗೆ ಬೈಬಾರ್ದು, ರೆಸ್ಪೆಕ್ಟ್ ಕೊಡಬೇಕು, ಮರ್ಯಾದೆಯಿಂದ ಮರ್ಯಾದೆ ಮಾತಾಡಬೇಕು. ಆ ರೀತಿ ಮಾಡ್ತೀನಿ ವೀಕ್ಷಕರೇ. ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕ ಹೇಳ ವೀಕ್ಷಕರೇ, ಇವಾಗ ಓಂ ಕೊಳ್ಳೇಗಾಲಂ ವಶಂ ಪಟ್ ಸ್ವಾಹ, ಓಂ ಕೊಳ್ಳೇಗಾಲಂ ವಶಂ ಪಟ್ ಸ್ವಾಹ.
ವೀಕ್ಷಕರೇ, ಈ ಒಂದು ಮಂತ್ರ 21 ಬಾರಿ ಪಠಣೆ ಮಾಡಿ ವೀಕ್ಷಕರೇ, ಆ ಒಂದು ನಿಮ್ಮ ಯಾರೇ ಆಗಿರಲಿ, ಶತ್ರು ಆಗಿರ್ಬೋದು, ಬಾಸ್ ಆಗಿರ್ಬೋದು, ನಿಮ್ಮ ಬಂಧುಗಳಾಗಿರ್ಬೋದು ವೀಕ್ಷಕರೇ, ತಕ್ಷಣ ನಿಮ್ಮ ಮಾತಿನಂತೆ ನಡೀತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಈ ಒಂದು ಸಣ್ಣ ನಿಮಗೆ ಉಪಾಯ ಮಾಡೋಕ್ಕೆ ಸಾಧ್ಯವಾಗಿಲ್ಲ ವೀಕ್ಷಕರೇ. ಕೆಳಗಡೆ ಒಂದು ಸಮಸ್ಯೆ ಇದೆ ವೀಕ್ಷಕರೇ. ಪಂಡಿತ್ ಅಭಿನಂದ್ ಭಟ್ ಗುರುಜಿ, ಇವರ ಮೊಬೈಲ್ ನಂಬರ್ 9886519450. ವೀಕ್ಷಕರೇ, ನೀವು ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ, ತಕ್ಷಣ ನಿಮ್ಮ ಜೀವನದಲ್ಲಿ ಪರಿಹಾರ ಸಾಲ್ವ್ ಮಾಡ್ಕೊಳ್ಳಿ ವೀಕ್ಷಕರೇ. ಇದೊಂದೇ ಸಮಸ್ಯೆ ಅಲ್ಲ, ಗಂಡ ಹೆಂಡತಿ ಸಮಸ್ಯೆ, ಮದುವೆ, ಮಕ್ಕಳು ಮಾತು ಕೇಳದೇ ಇದ್ದರೆ, ಅತ್ತೆ ಜಗಳ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗದಲ್ಲಿ ತೊಂದರೆ ಆಗಿರ್ಬೋದು, ಇನ್ನು ಹಲವು ಎಷ್ಟೇ ಗುಪ್ತ ಸಮಸ್ಯೆ ಇದ್ದರೂ ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.